ನಮಗೆ ಒಂದು ವಯಸ್ಸು ಬಂದ್ಮೇಲಿಂದ ನಮ್ಮ ಜೀವನದ ಸಂಗಾತಿಯ ಬಗ್ಗೆ ಕನಸನ್ನ ಕಾಣೋಕೆ ಶುರು ಮಾಡಿರ್ತೀವಿ. ನನ್ನ ಸಂಗಾತಿಯಾಗಿ ಬರೋರ್ಗೆ ಸೌಂದರ್ಯವಿರಬೇಕು, ಶ್ರೀಮಂತಿಕೆ ಇರಬೇಕು, ಗುಣವಿರಬೇಕು, ಹೀಗೆ ನಮ್ಮ ನಮ್ಮ ಆಸೆಗೆ ತಕ್ಕಂತೆ ನಾವೆಲ್ಲ ಕನಸನ್ನ ಕಾಣೋಕೆ ಶುರು ಮಾಡಿರ್ತೀವಿ. ನಮ್ಮ ಕಲ್ಪನೆಗೆ ತಕ್ಕಂತೆ ಸಿಕ್ಬಿಟ್ರೆ ಖುಷಿ ಖುಷಿಯಾಗಿ ಅವರ ಜೊತೆ ಮದುವೆ ಆಗ್ಬಿಡ್ತೀವಿ. ಆದರೆ ಮದುವೆಯಾಗುವಾಗ ಇದ್ದ ಪ್ರೀತಿ ಕೊನೆ ತನಕ ಜೀವನದ ಉದ್ದಕ್ಕೂ ಅಷ್ಟೇ ಪ್ರಮಾಣದಲ್ಲಿ ಎಲ್ಲ ಜೋಡಿಗಳ ಮಧ್ಯೆ ಇರೋದಿಲ್ಲ. ಈ ಮಧ್ಯದಲ್ಲಿ ಎಲ್ಲೋ ಏನೋ ಮನಸ್ತಾಪಗಳು, ಅಸಮಾಧಾನಗಳು ಉಂಟಾಗೋದು ಸಹಜ. ಏನಪ್ಪ ಇದು, ಇಷ್ಟು ಇಷ್ಟಪಟ್ಟು ಮದುವೆ ಆಗಿದ್ದೀವಿ, ಆದರೂ ನಮ್ಮಲ್ಲಿ ಹೊಂದಾಣಿಕೆನೇ ಆಗ್ತಿಲ್ವಲ್ಲ, ಅವ್ರನ್ನ ನೋಡು ಇವ್ರನ್ನ ನೋಡು ಅಂತ ಯೋಚಿಸಿ ಯೋಚಿಸಿ ಕೊರಗಿರ್ತೀವಿ. ನಿಮ್ಮಲ್ಲೂ ನಿಮ್ಮ ಸಂಗಾತಿಯ ಬಗ್ಗೆ ಅಸಮಾಧಾನ ಇದ್ರೆ ಈ ಕಥೆಯ ಕೇಳಿ. ನಂದಿನಿ ಮತ್ತೆ ಆಕಾಶ್ ಇಬ್ರು ಒಂದೇ ಕಡೆ ಕೆಲಸ ಮಾಡ್ತಿರ್ತಾರೆ. ನಂದಿನಿ ತುಂಬಾ ಶ್ರಮಜೀವಿ, ಮನೆಯ ಜವಾಬ್ದಾರಿಗಳನ್ನ ಒಬ್ಳೇ ನಿಭಾಯಿಸ್ತಿರ್ತಾಳೆ. ಇಷ್ಟೆಲ್ಲ ಕಷ್ಟಗಳು ಇದ್ರೂ ಯಾರ ಮೇಲೂ ನಿಲ್ಲದೆ ಬೇರೆಯವರ ಸಹಾಯನೂ ಕೇಳದೆ ಒಬ್ಳೆ ಧೈರ್ಯವಾಗಿ ಅವಳ ಕುಟುಂಬನ ನಡೆಸ್ತಿರ್ತಾಳೆ. ಇದೆಲ್ಲ ಹತ್ರದಿಂದ ಗಮನಿಸ್ತಿದ್ದ ಆಕಾಶ್ಗೆ ನಂದಿನಿಯ ಧೈರ್ಯತನ, ಸ್ವಾಭಿಮಾನ ನೋಡಿ ನಂದಿನಿನ ತುಂಬಾ ಇಷ್ಟಪಡ್ತಾನೆ. ನಂದಿನಿಗೂ ಅಷ್ಟೇ ಆಕಾಶ್ನ ಗುಣ ತುಂಬಾ ಇಷ್ಟ ಆಗಿರುತ್ತೆ. ಒಬ್ಬರು ಇನ್ನೊಬ್ಬರಿಗೆ ಆಸರೆ ಆಗ್ತೀವಿ ಅಂತ ತೀರ್ಮಾನಿಸಿದ ಮೇಲೆ ಇಬ್ರು ಇಷ್ಟಪಟ್ಟು ಪ್ರೀತಿಸಿ ದೊಡ್ಡೋರ ಒಪ್ಪಿಗೆ ಮೇಲೆ ಮದುವೆನೂ ಆಗ್ತಾರೆ. ಮದುವೆಯಾದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗೇ ನಡೀತಿರುತ್ತೆ. ಆದ್ರೆ ಮನುಷ್ಯನ ಸ್ವಭಾವನೇ ಅಷ್ಟೇ ಅಲ್ವಾ? ಯಾವಾಗ ಒಂದು ವ್ಯಕ್ತಿ ದಿನದ 24 ಗಂಟೆನೂ ನಮ್ ಜೊತೆ ಇರೋದಕ್ಕೆ ಶುರು ಮಾಡ್ಬಿಡ್ತಾರೆ, ನಾವು ಆವಾಗ ಅವ್ರನ್ನ ಕಡೆಗಣಿಸ್ತೀವಿ, ಅವ್ರನ್ನ ತುಂಬಾ ಲೈಟ್ ಆಗಿ ತಗೊಳಕ್ಕೆ ಶುರು ಮಾಡ್ತೀವಿ. ಈ ಕಥೆಲೂ ಅದೇ ನಡೆದಿತ್ತು. ದಿನಗಳು ಕಳೆದಂತೆ ಒಬ್ರ ಮೇಲೆ ಇನ್ನೊಬ್ರಿಗೆ ಮನಸ್ತಾಪಗಳು ಹೆಚ್ಚಾಗ್ತಿರುತ್ತೆ. ಈಗ ಇದನ್ನೆಲ್ಲ ನೋಡ್ತಿದ್ದ ಆಕಾಶ್ ಒಂದು ದಿನ ನಂದಿನಿನ ಕರ್ದ್ ಹೇಳ್ತಾನೆ, ನೋಡು, ಬಹುಶಃ ನಾವಿಬ್ರು ದುಡಿತಿರೋದ್ರಿಂದ ಏನೋ ತುಂಬ ಸ್ಟ್ರೆಸ್ ಔಟ್ ಆಗ್ತಿದ್ದೀವಿ, ಅದಕ್ಕೆ ಅನ್ಸುತ್ತೆ ನಮಗೆ ಮನೆ ಮತ್ತೆ ಕೆಲಸ ಎರಡನ್ನೂ Balance ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ನೀನು ಕೆಲಸ ಬಿಟ್ಬಿಟ್ಟು ಮನೆ ನೋಡ್ಕೊ, ನಾನೊಬ್ಬನೇ ಇನ್ಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದ ನಂದಿನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಓ, ಇವಾಗ ಗೊತ್ತಾಯ್ತು ನೀನು ಯಾಕೆ ಈ ಮಾತು ಹೇಳ್ತಿದ್ಯಾ ಅಂತ. ಮೊನ್ನೆ ನಿನಗೆ ಕೊಡದೆ ನನಗೆ ಮಾತ್ರ ಪ್ರಮೋಷನ್ ಆಯ್ತಲ್ಲ, ಅದಕ್ಕೆ ನಿನಗೆ ಸಹಿಸೋಕಾಗ್ತಿಲ್ಲ, ಈ ರೀತಿ ಮಾತಾಡ್ತಿದ್ಯಾ ಅಲ್ವಾ? ಇವಾಗ ನನಗೆ ನಿನ್ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗ್ತಿದೆ, ನಾನ್ ಮಾತ್ರ ಕೆಲಸ ಬಿಡೋದಿಲ್ಲ ಅಂತ ವಾಪಸ್ ಹೇಳ್ಬಿಡ್ತಾಳೆ. ಮತ್ತೆ ಇಬ್ರು ಜೋರ ಗಲಾಟೆ ಮಾಡೋಕ್ ಶುರು ಮಾಡ್ಬಿಡ್ತಾರೆ. ಕೊನೆಗೆ ಇನ್ನು ನಮ್ಮಿಂದ ಒಟ್ಟಿಗೆ ಬಾಳೋಕೆ ಸಾಧ್ಯನೇ ಇಲ್ಲ ಅಂತ ತೀರ್ಮಾನ ಮಾಡಿ ದೊಡ್ಡೋರು ಎಷ್ಟೇ ಬೇಡ ಅಂದ್ರೂ ಕೇಳದೆ ಡೈವರ್ಸ್ಗೂ ಅಪ್ಲೈ ಮಾಡ್ತಾರೆ. ಇನ್ನೇನು, ಅವತ್ತು ಕೋರ್ಟಲ್ಲಿ ಇವರದೇ ಡೈವರ್ಸ್ ಕೇಸ್ ವಿಚಾರಣೆ ನಡೀತಿರುತ್ತೆ.
ಇಬ್ಬರು ಕೋರ್ಟ್ಗೆ ಬಂದು ಜಡ್ಜ್ ಮುಂದೆ ನಿಂತಿರ್ತಾರೆ. ಜಡ್ಜ್ ಕೂಡ ಇವ್ರನ್ನ ಕತೆ, ಕಷ್ಟ, ಕಾರಣಗಳನ್ನೆಲ್ಲ ಕೇಳಿ ಇಬ್ಬರಿಗೂ ಇಷ್ಟ ಇಲ್ಲ ಅಂದ್ರೂ ಬಲವಂತವಾಗಿ ನೀವಿಬ್ರು ಈಗ ಕೆಲವು ಸಮಯ ಪರಸ್ಪರ ಮಾತಾಡ್ಕೊಂಡು ಮತ್ತೆ ತೀರ್ಮಾನಿಸ್ಕೊಂಡು ನಂತರ ನನ್ನ ಬಳಿ ಬನ್ನಿ, ನಿಮಗೀಗ ಫೈನಲ್ ಆಗಿ ಅರ್ಧ ಗಂಟೆ ಕೊಡ್ತೀನಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಇಬ್ರಿಗೂ ಒಬ್ರನ್ನೊಬ್ರು ನೋಡೋದಕ್ಕೂ ಇಷ್ಟ ಆಗ್ತಿರಲ್ಲ. ಆದ್ರೆ ಜಡ್ಜ್ ಹೇಳಿದಾರಲ್ವಾ, ಅದಕ್ಕೋಸ್ಕರ ಆದ್ರೂ ಹೋಗ್ಲೇಬೇಕು, ಬೇರೆ ವಿಧಿ ಇಲ್ಲ ಅಂತ ಅದೇ ಕೋರ್ಟ್ನ ಹತ್ರ ಇದ್ದ ಒಂದು ಪೆಟ್ಟಿಗೆಯ ಕಾಫಿ ಅಂಗಡಿಗೆ ಹೋಗ್ತಾರೆ. ಆ ಪೆಟ್ಟಿಗೆ ಅಂಗಡಿಯಲ್ಲಿ ಒಂದು ವಯಸ್ಸಾದ ಅಜ್ಜಿ ಕುಳಿತು ವ್ಯಾಪಾರ ಮಾಡ್ತಿರ್ತಾರೆ. ಈಗ ಇವರಿಬ್ರು ಬಂದು ಪೆಟ್ಟಿಗೆ ಅಂಗಡಿಯಲ್ಲಿ ಕೂರ್ತಾರೆ. ಒಬ್ರು ಮುಖ ಇನ್ನೊಬ್ರು ನೋಡ್ತಿರಲ್ಲ, ಒಂದು ಮಾತಾಡ್ತಿರಲ್ಲ. ಇದನ್ನೆಲ್ಲ ಅಜ್ಜಿ ಗಮನಿಸ್ತಿರ್ತಾರೆ. ಕೊನೆಗೆ ಅಜ್ಜಿನೇ ಅವರ ಹತ್ರ ಹೋಗಿ ಏನು ಬೇಕು ಅಂತ ಕೇಳ್ತಾರೆ. ಆಗ ಆಕಾಶ್ 2 ಕಾಫಿ ಅಂತ ಹೇಳ್ತಾನೆ. ಮತ್ತೆ ಆ ಅಜ್ಜಿ ಅವರಿಗೆ ಏನ್ ಕೇಸು ಅಂತ ಕೇಳ್ತಾರೆ. ಆಗ ಅವರಿಬ್ರು Divorce ಅಂತ ಒಟ್ಟಿಗೆ ಹೇಳ್ತಾರೆ. ಆ ಅಜ್ಜಿ ಮತ್ತೆ ಏನೂ ಮಾತಾಡೋದಿಲ್ಲ, ಕಾಫಿ ಮಾಡೋದಕ್ಕೆ ಹೋಗ್ತಾರೆ. 2 ನಿಮಿಷ ಬಿಟ್ಟು ಬರುವಾಗ ಅಜ್ಜಿ ಅವರ ಒಂದು ಕೈಯಲ್ಲಿ 2 ಕಾಫಿ, ಮತ್ತೊಂದು ಕೈಯಲ್ಲಿ ಸಕ್ಕರೆಯ ಡಬ್ಬಿಯನ್ನು ಹಿಡಿದುಕೊಂಡು ಬರ್ತಾರೆ. ಆಮೇಲೆ ಇಬ್ಬರ ಕೈಗೂ ಮೊದಲು ಒಂದೊಂದು ಸಕ್ಕರೆಯ ಹಚ್ಚನ್ನು ಕೊಟ್ಟು ತಿನ್ನೋದಕ್ಕೆ ಹೇಳ್ತಾರೆ. ಆಗ ಆಕಾಶ್, ಏನಜ್ಜಿ ಇದನ್ಯಾಕೆ ಕೊಡ್ತಿದ್ದೀರಾ, ನಾವು ನಿಮಗೆ ಕಾಫಿ ಹೇಳಿದ್ದು ಅಂತಾನೆ. ಆಗ ಅಜ್ಜಿ, ನೋಡಿ ನೀವಿಬ್ಬರು ನಿಮ್ಮ ಹಿರಿಯರ ಮಾತು ಕೇಳಲಿಲ್ಲ ಅಂತ ನನಗೆ ಗೊತ್ತಾಗ್ತಿದೆ. ಈಗ ಕೊನೆಯದಾಗಿ ನನ್ನ ವಯಸ್ಸಿಗಾದರೂ ಬೆಲೆ ಕೊಟ್ಟು ನಾನು ಹೇಳೋದನ್ನ ಸ್ವಲ್ಪ ಮಾಡಿ ಸಕ್ಕರೆ ಹಚ್ಚನ ತಿನ್ನಿ ಅಂತ ಹೇಳ್ತಾರೆ. ಆಗ ಇಬ್ಬರು ಅಜ್ಜಿ ಕೊಟ್ಟ ಸಕ್ಕರೆ ಹಚ್ಚನ ತಿಂತಾರೆ. ಮತ್ತೆ ಈಗ ಅಜ್ಜಿ ಇಬ್ರಿಗೂ ಕಾಫಿ ಕುಡಿಯೋದಕ್ಕೆ ಹೇಳ್ತಾರೆ. ಕಾಫಿ ಕುಡಿದಾಗ ಇಬ್ರಿಗೂ ಕಾಫಿ ತುಂಬಾ ಕಹಿ ಅನ್ಸುತ್ತೆ. ಅಜ್ಜಿ, ಏನಿದು ಕಾಫಿ ತುಂಬಾ ಕಹಿ ಆಗಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಅಜ್ಜಿ ಮತ್ತೆ ಒಂದೊಂದು ಸಕ್ಕರೆ ಹಚ್ಚನ್ನ ಪುನಃ ಕೈಗೆ ಕೊಟ್ಟು ಇದನ್ನ ಕಾಫಿಯ ಜೊತೆಗೆ ಸೇರಿಸಿಕೊಂಡು ಆ ಸಕ್ಕರೆಯ ಹಚ್ಚು ಕರಗೋ ತನಕ ಮಿಶ್ರಣ ಮಾಡಿ ನಂತರ ಅದನ್ನ ಕುಡೀರಿ ಅಂತ ಹೇಳ್ತಾರೆ. ಮತ್ತೆ ಈಗ ಅವರು ಆ ಕಾಫಿಯನ್ನ ಕುಡಿದಾಗ ಕಾಫಿಯ ರುಚಿ ತುಂಬಾ ಸಿಹಿಯಾಗಿರುತ್ತೆ. ಈಗ ಅಜ್ಜಿ ಹೇಳ್ತಾರೆ, ನೋಡಿ ಮಕ್ಕಳ, ಇದೇ ಜೀವನ. ಕೆಲವು ಕೆಲಸಗಳನ್ನು ನಾವು ಒಂಟಿಯಾಗಿ ಮಾಡೋದಕ್ಕಿಂತ ಇಬ್ಬರು ಸೇರಿ ಜಂಟಿಯಾಗಿ ಹೊಂದಿಕೊಂಡು ನಡೆದರೆ ಜೀವನ ಉತ್ತಮ. ಇಲ್ಲೇ ನೋಡಿ, ನೀವು ಮೊದಲು ಸಕ್ಕರೆ ತಿಂದು ಕಾಫಿ ಕುಡಿದಾಗ ಕಾಫಿಯ ರುಚಿ ಕಹಿಯಾಗಿತ್ತು.
ಅದೇ ಸಕ್ಕರೆನ ಕಾಫಿಯೊಂದಿಗೆ ಸೇರಿಸಿ ಕುಡಿದಾಗ ಕಾಫಿಯ ರುಚಿ ಇನ್ನೂ ಸಿಹಿಯಾಗಿತ್ತು. ಗಂಡ ಹೆಂಡತಿಯು ಈ ಕಾಫಿ ಸಕ್ಕರೆ ಹಾಗೆ ಇರಬೇಕು. ನೀವು ಯಾವಾಗ ನಾನು, ನನ್ನಿಂದ ಈ ಸಂಸಾರ, ನನ್ನ ಮಾತೆ ಅಂತಿಮ, ನನ್ನದೇ ನಡಿಬೇಕು ಅನ್ಕೊಂತೀರೋ ಆವಾಗ ನೀವು ಒಬ್ಬಂಟಿಯಾಗಿ ಏನೇ ಮಾಡುತ್ತಿದ್ದರೂ, ಆರ್ಥಿಕವಾಗಿ ಸಕ್ಕರೆ ಹಂಗೆ ಎಷ್ಟೇ ಗಳಿಸ್ತಿದ್ರೂ ನಿಮಗೆ ಸಂಸಾರದ ರುಚಿ ಕಹಿ ಅನ್ನಿಸ್ತಿರತ್ತೆ. ಆದರೆ ನೀವು ಯಾವಾಗ ಅದೇ ಸಕ್ಕರೆ ಹಚ್ಚಿನ ಕಾಫಿಗೆ ಸೇರಿಸಿದಾಗ ಹೇಗೆ ಆ ಸಕ್ಕರೆ ಕಾಫಿಯೊಂದಿಗೆ ಕರಗಿ ಬೆರೆತು ತನ್ನ ಸಿಹಿಯನ್ನು ಕಾಫಿಯೊಂದಿಗೆ ಹಂಚಿಕೊಳ್ಳುತ್ತದೋ ಹಾಗೆ ಗಂಡ ಹೆಂಡತಿಯು ತಮ್ಮಲ್ಲಿ ಇರುವ ಅಹಂ, ನನ್ನದು, ನಾನು ಹೇಗೆ ಸೋಲ್ಬೇಕು ಎನ್ನುವ ಹಠದ ಬುದ್ಧಿಯನ್ನು ಕರಗಿಸಿಕೊಂಡು ನನ್ನದು ಎನ್ನುವುದು ಬಿಟ್ಟು ನಮ್ಮದು ಎಂದು ಹೇಳಲು ಶುರು ಮಾಡ್ತಾರೆ. ಆಗ ಸಂಸಾರದ ರುಚಿ ಹೆಚ್ಚು ಸಿಹಿಯಾಗಿರುತ್ತೆ. ಯಾರಿಗೂ ಅನ್ಸಿಲ್ಲದ ನಿಮಗೆ ಅನ್ಸಿಲ್ಲ. ಜೋಡಿ ಅಂದರೆ ಇಬ್ಬರು ಒಂದುಗೂಡಿ ಒಂದು ದಾರಿಯಲ್ಲಿ ನಡೆಯುವಾಗ ಹೀಗೆಲ್ಲ ಅನಿಸುವುದು ಸಹಜ. ಅಷ್ಟೇ ಯಾಕೆ, ಯಾಕಪ್ಪ ಇವರನ್ನ ಮದುವೆ ಆದ್ವಿ ಅಂತ ಅನ್ಸೋದು ಸಹಜ. ಇಷ್ಟಕ್ಕೆ ಬಿಟ್ಟು ಹೋಗೋ ಮಾತಾಡಬಾರ್ದು. ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಇವತ್ತು ನೀನು ಅವಳ ದಾರಿಯಲ್ಲಿ ನಡೆದ್ರೆ ಮುಂದೆ ಅವಳು ನಿನ್ನ ದಾರಿಯಲ್ಲಿ ನಡೀತಾಳೆ. ಆಗ ಖಂಡಿತವಾಗಿಯೂ ನಿಮ್ಮಿಬ್ಬರ ಸಂಸಾರವು ನೀವು ಸಕ್ಕರೆಯೊಂದಿಗೆ ಕುಡಿದ ಕಾಫಿ ಹಾಗೆ ಸಿಹಿಯಾಗಿರುತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಕೇಳಿದಾಗ ಇಬ್ಬರಿಗೂ ಒಬ್ಬರ ತಪ್ಪನ್ನ ಇನ್ನೊಬ್ರು ಕ್ಷಮಿಸಿ ಮತ್ತೊಮ್ಮೆ ಹೊಸದಾಗಿ ಹೊಂದ್ಕೊಂಡು ಬದುಕೋಕೆ ತೀರ್ಮಾನಿಸ್ತಾರೆ. ನೋಡಿ ಸ್ನೇಹಿತರೆ, ಈ ಕಾಫಿ ಸಕ್ಕರೆ ನಮಗೆ ಎಂತಹ ಜೀವನದ ಪಾಠ ಹೇಳ್ಕೊಡ್ತಿದೆ ಅಲ್ವಾ? ಎಲ್ಲ ಜೋಡಿಗಳು ಇದೇ ಕಾಫಿ ಸಕ್ಕರೆಯಂತೆ ಅವರ ಸಿಹಿ ಕೈಯನ್ನು ಹಂಚಿಕೊಂಡು ಬದುಕಿದ್ರೆ ಜೀವನ ಸಂತೋಷವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಇನ್ನಷ್ಟು ನಮ್ಮ ಸುತ್ತಮುತ್ತ ನಡೆಯುವ ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.